ಆಡಿಯೋ ಬಿಡುಗಡೆ ಮಾಡ್ತೀರಾ ಇಲ್ಲ ಸರ್?
dk shivakumar ಅವ್ರದ್ದು ಇನ್ನೊಂದೇ ಆಡಿಯೋ ಇದೆಯಾ?
ಬಿಡುಗಡೆ ಮಾಡ್ತೀರಾ ಇಲ್ವಾ ಸರ್ ಈಗ?
ಸರ್, ಈ ಬಿಡುಗಡೆ ಎಷ್ಟು ಮಾಡಿದ್ದೀನಿ ಅಷ್ಟು ನಿಮಗೆ ಕಳಿಸ್ಕೊಡ್ತೀನಿ ನಿಮಗೆ ಬೇಕು ಅಂತ ಅಂದರೆ. ಅಲ್ಲ,
ಇಲ್ಲೆಲ್ಲ ನೀವು ಕಳ್ಸ್ಕೊಡ್ತೀವಿ, ಅದೆಲ್ಲ ಆಗತ್ತೆ.
ಏನು ಹೇಳಿ?
ಇಲ್ಲೇ ಇಲ್ಲೇ ಬಂದು ಇಲ್ಲೇ ಬಿಡುಗಡೆ.
ಇಲ್ಲ ಸರ್, ಪೂರ್ತಿ ಬಿಡುಗಡೆ ನೀವು ಹೇಳಿ ಮಾಡೋಕ್ಕಾಗಲ್ಲ ಸರ್ ಅದು. ಯಾಕೆಂತಂದ್ರೆ ಅದು CBIಗೆ ಹೋಗ್ತದೆ
ಆಗಲ್ಲ ಅಂದ್ರೆ ನೀವು ಇದು ಪ್ರೆಸ್ ಮೀಟ್ ಮಾಡಿದ್ರು ವೇಸ್ಟ್ ಅದು.
ಸರ್.
ಮಾಧ್ಯಮ
Thank you sir. ಒಂದು ನಾನು ಕೊಟ್ಟಿರೋಂಥ ಆಡಿಯೋನ ಪೂರ್ತಿ ಬಿಟ್ಟರೆ ಕೇಳಿ ಒಂದು ನಿಮಿಷ ರೀ ಸರ್. ಈಗ ಒಂದು ನಿಮಿಷ ಮಾತಾಡ್ತೀನಿ, ಇಬ್ಬರೇ ಮಾತಾಡ್ತೀನಿ.
ಸ್ನೇಹಿತರೆ, ಸ್ನೇಹಿತರೆ,
ಒಂಚೂರು ಮುಗಿಸ್ಬಿಡ್ತೀನಿ ಸರ್, ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ ಕೇಳಿ ಇಲ್ಲಿ. ಸ್ವಲ್ಪ ಪ್ರಾಬ್ಲಮ್ ಅದಕ್ಕೆ ಹೇಳ್ಬಿಡ್ತೀನಿ, ಪ್ರಾಬ್ಲಮ್ ಏನು ಹೇಳ್ತೀನಿ ಅಲ್ಲಿ ನಾನು. ಯಾಕೆ ಸರ್? 2 ಗಂಟೆ 37 ನಿಮಿಷ ಐತಿ ಟೋಟಲಿ. ಟೋಟಲಿ 2 ಗಂಟೆ 37 ನಿಮಿಷ 3 ಜನದಿದೆ. ಇನ್ನೂ ಹೇಳ್ತೀನಿ ನಿಮಗೆ ಅಲ್ಲಿ ಯಾಕೆ ಈ ಮಾತನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅಂತಾರೆ. ಈಗಾಗಲೇ prajwal revanna ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ. prajwal revanna ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ. ಇವತ್ತು ಯಾವುದೋ ಒಂದು ನಟಿದು ಮೂವಿ ಬಂದಿದೆ, ಬಿಡುಗಡೆ ಮಾಡಿದರೆ ಅದರಲ್ಲೂ ಕೂಡ ಮಿಕ್ಸಿಂಗ್ ಆಗಿದೆ. ಅಂದರೆ ಅದೇನೋ ಮಾಡ್ತಾರಂತಲ್ಲ, ಅದು ಮಾಡಿದ ಈಗ ಮಾಫಿಂಗ್ ಏನೋ ಮಾಡಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಆ ಕಾರಣದಿಂದ ಈ ವಿಡಿಯೋ ಎಲ್ಲೂ ಕೂಡ ಇದಾಗಬಾರ್ದು, ಕಲ್ಪಿಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ದಯಮಾಡಿ ಕ್ಷಮೆ ಇರಲಿ, ನಾವು ಬಿಡುಗಡೆ ಮಾಡ್ತಾ ಇಲ್ಲ ನಾವೆಲ್ಲ. ಇದನ್ನ ನೇರವಾಗಿ ನಾವು CBIಗೆ ಕೊಡ್ತಾ ಇದೀವಿ, ಕೋರ್ಟಿಗೆ ಕೊಡ್ತೀವಿ ನಾವಲ್ಲಿ. ನಮ್ಮ ಸೀನಿಯರ್ ಮಾತಾಡ್ತಾರೆ
ಆಡಿಯೋ ಬಿಡುಗಡೆ ಮಾಡ್ತೀರಾ ಇಲ್ಲ ಸರ್? ಬಿಡುಗಡೆ ಮಾಡ್ತೀರಾ ಇಲ್ವಾ ಸರ್ ಈಗ?
ಸರ್. ಈ ಬಿಡುಗಡೆ ಎಷ್ಟು ಮಾಡಿದ್ದೀನಿ ಅಷ್ಟು ನಿಮಗೆ ಕಳಿಸ್ಕೊಡ್ತೀನಿ ನಿಮಗೆ ಬೇಕು ಅಂತ ಅಂದರೆ. ಅಲ್ಲ,
ಇಲ್ಲೆಲ್ಲ ನೀವು ಕಳ್ಸ್ಕೊಡ್ತೀವಿ, ಅದೆಲ್ಲ ಆಗತ್ತೆ.
ಏನು ಹೇಳಿ?
ಇಲ್ಲೇ ಇಲ್ಲೇ ಬಂದು ಇಲ್ಲೇ ಬಿಡುಗಡೆ.
ಇಲ್ಲ ಸರ್, ಪೂರ್ತಿ ಬಿಡುಗಡೆ ನೀವು ಹೇಳಿ ಮಾಡೋಕ್ಕಾಗಲ್ಲ ಸರ್ ಅದು. ಯಾಕೆಂತಂದ್ರೆ ಅದು CBIಗೆ ಹೋಗ್ತದೆ
ಆಗಲ್ಲ ಅಂದ್ರೆ ನೀವು ಇದು ಪ್ರೆಸ್ ಮೀಟ್ ಮಾಡಿದ್ರು ವೇಸ್ಟ್ ಅದು.
ಸರ್.
ಮಾಧ್ಯಮ
Thank you
CBI ಕೊಡಿ, ನಾವು ಬೇಡ ಅಂತ ಹೇಳಲ್ಲ.
ಸರ್. ಒಂದು ನಾನು ಕೊಟ್ಟಿರೋಂಥ ಆಡಿಯೋನ ಪೂರ್ತಿ ಬಿಟ್ಟರೆ ಕೇಳಿ ಒಂದು ನಿಮಿಷ ರೀ ಸರ್. ಈಗ ಒಂದು ನಿಮಿಷ ಮಾತಾಡ್ತೀನಿ, ಇಬ್ಬರೇ ಮಾತಾಡ್ತೀನಿ.
ಸ್ನೇಹಿತರೆ, ಸ್ನೇಹಿತರೆ.
ಒಂಚೂರು ಮುಗಿಸ್ಬಿಡ್ತೀನಿ ಸರ್, ಒಂದು ನಿಮಿಷ. ಅಲ್ಲ, ಒಂದು ನಿಮಿಷ ಕೇಳಿ ಇಲ್ಲಿ. ಸ್ವಲ್ಪ ಪ್ರಾಬ್ಲಮ್ ಅದಕ್ಕೆ ಹೇಳ್ಬಿಡ್ತೀನಿ, ಪ್ರಾಬ್ಲಮ್ ಏನು ಹೇಳ್ತೀನಿ ಅಲ್ಲಿ ನಾನು. ಯಾಕೆ ಸರ್? 2 ಗಂಟೆ 37 ನಿಮಿಷ ಐತಿ ಟೋಟಲಿ. ಟೋಟಲಿ 2 ಗಂಟೆ 37 ನಿಮಿಷ 3 ಜನದಿದೆ. ಇನ್ನೂ ಹೇಳ್ತೀನಿ ನಿಮಗೆ ಅಲ್ಲಿ ಯಾಕೆ ಈ ಮಾತನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅಂತಾರೆ. ಈಗಾಗಲೇ prajwal revanna ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ. prajwal revanna ವಿಡಿಯೋದಲ್ಲಿ ಈಗಾಗಲೇ ಮಿಕ್ಸಿಂಗ್ ಆಗಿದೆ. ಇವತ್ತು ಯಾವುದೋ ಒಂದು ನಟಿದು ಮೂವಿ ಬಂದಿದೆ, ಬಿಡುಗಡೆ ಮಾಡಿದರೆ ಅದರಲ್ಲೂ ಕೂಡ ಮಿಕ್ಸಿಂಗ್ ಆಗಿದೆ. ಅಂದರೆ ಅದೇನೋ ಮಾಡ್ತಾರಂತಲ್ಲ, ಅದು ಮಾಡಿದ ಈಗ ಮಾಫಿಂಗ್ ಏನೋ ಮಾಡಿದ್ದಾರೆ ಅಲ್ಲಿ. ಸೊ ಹಾಗಾಗಿ ಆ ಕಾರಣದಿಂದ ಈ ವಿಡಿಯೋ ಎಲ್ಲೂ ಕೂಡ ಇದಾಗಬಾರ್ದು, ಕಲ್ಪಿಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ದಯಮಾಡಿ ಕ್ಷಮೆ ಇರಲಿ, ನಾವು ಬಿಡುಗಡೆ ಮಾಡ್ತಾ ಇಲ್ಲ ನಾವೆಲ್ಲ. ಇದನ್ನ ನೇರವಾಗಿ ನಾವು CBIಗೆ ಕೊಡ್ತಾ ಇದೀವಿ, ಕೋರ್ಟಿಗೆ ಕೊಡ್ತೀವಿ ನಾವಲ್ಲಿ. ನಮ್ಮ ಸೀನಿಯರ್ ಮಾತಾಡ್ತಾರೆ.